ಪದ ಚಿರತೆ ಬಂದಿದ್ದು ಯಾವ್ದಂತ ಗೊತ್ತಿದ್ದಿದ್ದಿಲ್ಲ. ಆಮೇಲೆ ಮೆಸೇಜಸ್ ಬರ್ಲಿಕ್ಕೆ ಶುರು ಆದವು. ಮೆಸೇಜ್ ತೋರಿಸ್ಲೇನ್ರಿ ನಿಮಗಿಲ್ರಿ?
ರೀ.
ಅಯ್ಯೋ ಭಾಳ ಭಯ ಆಯ್ತು ರೀ.
ಹ್ಞೂ.
ಯಾಕಂದ್ರೆ ಸಣ್ಣ ಸಣ್ಣ ಹುಡುಗರೆಲ್ಲ ಈ ರೋಡ್ ಮೇಲೆ ಸುಮ್ಮನೆ ಅಡ್ಡಾಡ್ತಿರ್ತಾವೆ, ಮತ್ತು ಗಾಡಿಗಳದ್ದು ಭಾಳ ಇದು ಇರಂಗಿಲ್ಲ. ಇಲ್ಲಿ ಸಾಯಂಕಾಲ ಸಂಡೇ ಇರೋದ್ರಿಂದ ಭಾಳಷ್ಟು ಜನ ಹೊರಗೆ ಹೋಗಿರ್ತಾರೆ. ನಾವು ಕೂಡ ನಿನ್ನೆ ಬಾಗಲಕೋಟೆಗೆ ಹೋಗಿದ್ವಿ ಗುರುವಂದನಕ್ಕೆ. ಬರೋದು 6:30 7 ಗಂಟೆ ಆಯಿತು. ಬರೋ ಪುರ್ಸತಿ ಇಲ್ದ ಈ ಮನೆಯೊಳಗೆ ಇದ್ದವರು ನಮ್ಮ ಟೀಚರ್ ಒಬ್ಬರು ನಂಗೆ ಫೋನ್ ಮಾಡಿದರು, ಇಲ್ಲಿ ನಮ್ಮ ರಿಲೇಷನ್ ಹೇಳ್ಯಾರ್ರಿ ಚಿರತೆ ಬಂದದಂತ ಅಂತೇಳಿ. ಇದು ಒಂದು ಮೇಲ್ಗೆ ನಂಬಲಿಕ್ಕೂ ಆಗಂಗಿಲ್ಲ, ನಂಬದೇ ಇರ್ಲಿಕ್ಕೂ ಆಗಂಗಿಲ್ಲ. ಯಾಕಂದ್ರೆ ನಾವು ಪೇಪರ್ನಾಗ ಟಿವಿ ಒಳಗೆ ಇತ್ತಿತ್ಲಾಗ ನೋಡಿ. ಆಮೇಲೆ ರೀ ಇದೆಲ್ಲ ನಾವು 7 ಗಂಟೆಯಿಂದ ಹಿಂಗೆ ಇದೇ ಕೆಲಸ ಮಾಡ್ಲಿಕ್ಕತ್ತೀವಿ.
ಹ್ಞೂ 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 ನಿಮ್ಮಲ್ಲಿ.
ಕರೆಕ್ಟ್ 7 ಗಂಟೆಯಿಂದ ರೀ. ಭಯ ಎಷ್ಟು ಅವರ್ಸ್ ಇದೆ ಅಂದ್ರೆ ಇವತ್ತು ಕಸದ ಗಾಡಿ ಬರುತ್ತನ ನಾವು ಯಾರೂ ಬಾಗ್ಲನೇ ತೆಗ್ದಿಲ್ಲ. ಅದು ಬಂದು ರೋಡ್ನಾಗ ಅಡ್ಡಾಡ್ಲಿಕ್ಕತ್ತದ ಅಂದಮೇಲೆ ಏನು ಭಯ ಇಲ್ಲ ಅಂಥೇಳಿ ಬಾಗ್ಲ ತೆಗ್ದಿವಿ. ಇಲ್ಲಿ ಒಬ್ಬರು ರಿಟೈರ್ಡ್ ಪೊಲೀಸ್ ಡಿಪಾರ್ಟ್ಮೆಂಟ್ ಆಫೀಸರ್ ಇದ್ದಾರೆ, ನಾಗರೆಡ್ಡಿ ಸರ್ ಅಂತೇಳಿ. ಅವ್ರ ಫೋನ್ ಎತ್ತಿಲ್ಲ, ನಾನು ಅವ್ರಿಗೆ ಫೋನ್ ಹಚ್ಚಿದೆ. ಅಂದರೆ ಲಘುನೇ ಎತ್ತುತ್ತಾರೆ ಅವ್ರು ನನ್ನ ಫೋನ್ನ. ಎತ್ತಿದ ಕೂಡಲೇ ಸರ್ ಹಿಂಗಾಗ್ಯದ, ಪೊಲೀಸ್ ಡಿಪಾರ್ಟ್ಮೆಂಟ್ಗೆ ಫಾರೆಸ್ಟ್ ಡಿಪಾರ್ಟ್ಮೆಂಟ್ಗೆ ಮೊದಲು ಇನ್ಫಾರ್ಮ್ ಮಾಡಿರಿ, ನಾವೇ ಏನಾರ ನಾವು ಮಾಡ್ಲಿಕ್ಕೂ ಆಗಂಗಿಲ್ಲ ಇವಕ್ಕೇನು, ಮನುಷ್ಯರು ಕಳ್ಳರು ಅಂದ್ರೆ ನಾವೇನಾದ್ರು ಮಾಡ್ಬೋದು ಹೊರಗಡೆ ಅಡ್ಡಾಡಿ. ಅದಕ್ಕೆ ಅವರು ತಿಳಿಸಿದ್ರು ಬರ್ತಾರ್ರಿ ಅಂತ ಹೇಳಿದ್ರಿ. ಅವ್ರು ಬರುತ್ತೆ ನಾನು ನಮ್ಮ ಜನ ಸೇಫ್ ಇರಲಿ ಅಂತೇಳಿ ನಾವು ಮೊದಲೆಲ್ಲ ಬಾಗ್ಲ ಬಂದ್ ಮಾಡ್ಕೊಂಡ್ವಿ, ಗೇಟ್ ಬಂದ್ ಮಾಡ್ರಿ, ಹೊರಗಡೆ ಏನೋ ಕಾರಣಕ್ಕೂ ಕಿಟಕಿ ಒಳಗೆ ನೋಡ್ಕೊತಿರ್ರಿ, ಸಿಕ್ಕರೆ ಫೋಟೋ ತೆಗೀರಿ, ಫಸ್ಟ್ ಅವ್ರಿಗೆ ಕಳ್ಸೋಣ ಅಂತ ಹೇಳಿದ್ವಿ. ಆಮೇಲೆ ಆಮೇಲೆ ಫೋಟೋಸ್ ಬರ್ಲಿಕ್ಕೆ ಶುರು. ಅದು ನಮ್ಮದು ಮುನೀಶ್ವರ ನಗರ ಅಂತೇಳಿ ಒಂದು ಗ್ರೂಪ್ ಅದ ಇಲ್ಲಿ, ಆಲ್ಮೋಸ್ಟ್ ಇದು ಹೆಣ್ಮಕ್ಳದ್ದು ಗ್ರೂಪ್. ಅದಕ್ಕೆ ಹಾಕಿದ ಕೂಡಲೇ ನಾನು ನೋಡಿದೆ ನೀನು ನೋಡಿದೆ ಅಂತೇಳಿ ಒಂದೊಂದೇ ಒಂದೊಂದೇ ಮೆಸೇಜಸ್ ಬರ್ಲಿಕ್ಕತ್ವು. ಆಮೇಲೆ ಇದು ಸಿಂದಗಿ ಬೈಪಾಸ್ ಹತ್ರ ಹೋಗ್ಯದ ಅಂತೇಳಿ ಒಂದು ಫೋಟೋ ಬಂತು.
ಹ್ಞೂ ಹ್ಞೂ.
ಆಮೇಲೆ ಸ್ವಲ್ಪ ನಿರಾಳ 12:30ಗೆ ಇದು ನಮ್ಗೆ ಸಿಕ್ಕಿದ್ದು. ಅಷ್ಟೊತ್ತಿಗೆ ನಾವು ಸ್ವಲ್ಪ ಕೂಲ್ ಆದ್ವಿ, ಆದರೂ ನಿದ್ದೆ ಏನು ಮಾಡಿಲ್ಲ.
ಬಂದ್ ಬಂದ್ ಮಾಡಿ.
ಮುನೀಶ್ವರ ನಗರದವರು ಯಾರೂ ನಿದ್ದೆ ಮಾಡಿಲ್ಲ ನಿನ್ನೆ.
ಹ್ಞೂ ಹ್ಞೂ
ಇದನ್ನೇ ನೋಡಿಕೊಂಡು
ಹ್ಞೂ ಹ್ಞೂ.
ಅದು ಇದನ್ನ ಡಿಪಾರ್ಟ್ಮೆಂಟ್ ಅವರು ಅದನ್ನಾದ್ರು ಸುರಕ್ಷಿತವಾಗಿ ಹಿಡ್ದು ಹಾಕ್ರಿ, ಅಥವಾ ಅದು ಮುಂದೆ ಹೋಗೋದ ಯಾರಿಗಾದ್ರೂ ತೊಂದರೆನೇ ಇದು. ಆಮೇಲೆ ಇವ್ರು ಪಪ್ಪು ಮನೆ ಹತ್ರ ಹೋಯ್ತು ನಿನ್ನೆ ಅಂತೇಳಿ ನೋಡಿದ್ವಿ, ಇಲ್ಲೇನೂ ಸಿಕ್ತು ಅಂತ ನೋಡಿದ್ವಿ. ಅದಕ್ಕೆ ಇದ್ರ ಬಗ್ಗೆ ಸ್ವಲ್ಪ ಡಿಪಾರ್ಟ್ಮೆಂಟ್ ಅವರು ಅಲರ್ಟ್ ಆಗಿರ್ರಿ, ನಮಗೆಲ್ಲ ಸೇಫ್ ಮಾಡ್ರಿ ಅಂತ. ನನ್ನ ಹೆಸರು ವಿಮಲಾ ಹಂದಿಗೋಳ್ ಅಂತೇಳಿ, ನಾನು ಎಜುಕೇಷನ್ ಡಿಪಾರ್ಟ್ಮೆಂಟ್ ಒಳಗೆ ಕೆಲಸ ಮಾಡಿದ್ದು ಅಷ್ಟೇ.
ಓಕೆ.